ಹಾಯ್, ಹಲೋ, ನಮಸ್ಕಾರ. Welcome back to P B Loka YouTube channel. ಸ್ನೇಹಿತರೆ, ನಾವಿವತ್ತು ಸಂಗೀತ ಶಿಕ್ಷಕರಾದ ಸುಜಿತ ಕುಲಕರ್ಣಿ ಹಾಗೂ ಡಾಕ್ಟರ್ ಭವ್ಯರಾಣಿ ಅವ್ರ ಮನೆಗೆ ಬಂದಿದ್ದೀವಿ. ಚಿತ್ರದುರ್ಗದಲ್ಲಿ ಅವರೊಂದು ಸಂಗೀತ ಶಾಲೆ ನಡೆಸ್ತಿದ್ದಾರೆ. ಅದರ ಹೆಸರೇ ಸರಿಗಮಪ ಸಂಗೀತ ಶಾಲೆ. ಬನ್ನಿ, ಅವ್ರ ಜೀವನಕ್ಕೆ ಸ್ವಾಗತ.
ನಮಸ್ಕಾರ, ನಾನು ಸುಜಿತ ಕುಲಕರ್ಣಿ, ಸಂಗೀತ ಶಿಕ್ಷಕ. ಇವರು ನನ್ನ ಧರ್ಮಪತ್ನಿ ಡಾಕ್ಟರ್ ಪಿ ಭವ್ಯರಾಣಿ, ವಯಲಿನ್ ಶಿಕ್ಷಕಿ. ನಾವು ಚಿತ್ರದುರ್ಗ ನಗರದಲ್ಲಿ ಸುಮಾರು ಐದು ವರ್ಷಗಳಿಂದ ಸರಿಗಮ ಸಂಗೀತ ಪಾಠಶಾಲೆ ಹೆಸರಿನಲ್ಲಿ ಸಂಗೀತ ಪಾಠಶಾಲೆಯನ್ನ ನಡೆಸ್ತಾ ಇದ್ದೇವೆ.
ನಿಮ್ಮ ಸಂಗೀತದಲ್ಲಿ ಆಸಕ್ತಿ ಹೇಗೆ?
ನಾನು ಸಣ್ಣವನಿದ್ದಾಗಿನಿಂದಲೂ ನಮ್ಮ ಮನೆಯವರಾಗ್ಲಿ ನಾನಾಗ್ಲಿ ಏನಪ್ಪಾ ಅಂದ್ರೆ, ನಮ್ಮ ಮನೆಯಲ್ಲಿ ನಮ್ಮ ತಂದೆ ಹಿಂಗೆ ದೇವಸ್ಥಾನದಲ್ಲಿ ಹಾಡ್ತಿದ್ರು, ಇವ್ರ ಮನೆಯಲ್ಲಿ ಇವ್ರ ತಾಯಿ ಪ್ರೊಫೆಷನಲ್ ಆಗಿ ಹಾಡ್ತಿದ್ರು. ಹೀಗಾಗಿ ಅವ್ರ ಜೊತೆಗೆ ಹಾಡ್ತಾ ಹಾಡ್ತಾನೆ ನಮಗೆ ಸಂಗೀತ ಆಸಕ್ತಿ ಬೆಳೀತು. ಆದ್ರೆ ಮುಂದೆ ಸಂಗೀತಗಾರರೇ ಆಗ್ತೀವಿ ಅಂತ ಏನ್ ನಮ್ಮ ನಾವು ಅನ್ಕೊಂಡಿದ್ದಿಲ್ಲ.
ನಿಮ್ಮ ಮೂಲ
ನಾನು ಮೂಲತಃ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕು ತೆಲಸಂಗ ಅಂತ ಒಂದು ಗ್ರಾಮ, ಆ ವಿಜಯಪುರ ಜಿಲ್ಲೆಗೆ ಬಹಳ ಹತ್ತಿರವಾದಂತ ಗ್ರಾಮ. ಹಿಂಗಾಗಿ ನಾವು ಆ ತೆಲಸಂಗದಲ್ಲಿ ಹುಟ್ಟಿದ್ರು ನಾನು ಹೆಚ್ಚಾಗಿ ಸಮಯ ಕಳೆದದ್ದು ವಿಜಯಪುರದಲ್ಲೇ. ಇವರು ಮೂಲತಃ ಹೂವಿನ ಹಡಗಲಿಯವರು. ಆ ಅವರು ಮೊದಲಿಂದನೂ ಸಂಗೀತದಲ್ಲಿ ಅವ್ರ ತಂದೆ ತಾಯಿ ಸಂಗೀತ ರಂಗ ಭೂಮಿ ಪ- ಪರಂಪರೆಯಲ್ಲೇ ಬಂದದ್ದು ಅವರು.
ಆ, ನೀವು ಯಾವ ವಯಸ್ಸಲ್ಲಿ ಸಂಗೀತ ಅಭ್ಯಾಸವನ್ನು ಪ್ರಾರಂಭ ಮಾಡಿದ್ರಿ?
ನಾನು ಸುಮಾರು ನಾನೊಂದು ಹನ್ನೆರಡು ಹನ್ನೆರಡು ವರ್ಷ ಇದ್ದಾಗ ಪ್ರಾರಂಭಿಕ ಶಿಕ್ಷಣವನ್ನು ಅಲ್ಲೇ ವಿಜಯಪುರದಿಂದಲೇ ಪ್ರಾರಂಭ ಮಾಡಿದೆ. ನೀನ್
ನಾನು ಆಕ್ಚುಲಿ ಎಜುಕೇಶನ್ ಎಲ್ಲ ಮುಗಿಸಿ ಲೇಟ್ ಆಗಿ ಬಂದಿತ್ತು ಸರ್. ಇದರಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದು ಈಗ ಬಹಳ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಫೀಲ್ಡ್ ಅಲ್ಲಿ ಇದೀನಿ.
ಓಕೆ ಸರ್, ನಿಮ್ಮ ಗುರುಗಳು ಈ ಸಂಗೀತ ಶಿಕ್ಷಣಕ್ಕೆ ನೀವು ಬಂದ ಪ್ರಥಮ ಗುರುಗಳು ಯಾರು?
ಹಾ. ನನ್ನ ಪ್ರಥಮ ಗುರುಗಳ ಹೆಸರು ಶ್ರೀ ಸುಧಿ ಸುಧೀರ್ ಕುಲಕರ್ಣಿ ಅಂತ ಹೇಳಿ. ಅವರು ಬ್ಲೈಂಡ್ ವಿಜಯಪುರದಲ್ಲಿ. ಅವ್ರ ಹತ್ರ ನಾನು ಪ್ರಾರಂಭಿಕ ಶಿಕ್ಷಣವನ್ನು ಪಡೆದೆ. ನಂತರದಲ್ಲಿ ಪುಟ್ಟರಾಜ ಗವಾಯಿಗಳ ಶಿಷ್ಯರೇ ಆದಂತಹ ಪಂಚಾಕ್ಷರಿ ಹಿರೇಮಠ ಅಂತ ಹೇಳಿ ಅವ್ರ ಸರ್ ಹತ್ರನೂ ಶಿಕ್ಷಣ ಪಡೆದೆ. ಅದಾದ ನಂತರ ನಾನು ಗದಗಿಗೆ ಬಂದೆ. ಗದಗಿನಲ್ಲಿ ಆ ಸಂಗೀತ ಶಿಕ್ಷಣದೊಂದಿಗೆ ಬಿ ಮ್ಯೂಸಿಕ್ ಪದವಿ ಪಡೆದೆ. ನಂತರದಲ್ಲಿ ಧಾರವಾಡದಲ್ಲಿ ಪುಟ್ಟರಾಜ ಗವಾಯಿಗಳ ಪರಮ ಶಿಷ್ಯರು, ಆ ನಾಡಿನ ಹೆಸರಾಂತ ಕಲಾವಿದರಾದಂತಹ ಪಂಡಿತ್ ಡಿ ಕುಮಾರದಾಸ್ ಅವರಲ್ಲಿ ಶಿಕ್ ಸಂಗೀತ ಅಭ್ಯಾಸ ಮಾಡಿ.
ಆ, ಗದಗಲ್ಲಿ ನೀವು ಶಿಕ್ಷಣ ಅಭ್ಯಾಸ ಮಾಡಿದ ಹಿನ್ನೆಲೆ ಅಲ್ಲಿನ ಅನುಭವ ಅನುಭವ.
ಗದಗ ಅಂದ್ರೆ ನೋಡ್ರಿ, ಅದು ಪಂಚಾಕ್ಷರಿ ಗವಾಯಿಗಳು ಹಾಗೂ ಪುಟ್ಟರಾಜ ಗವಾಯಿಗಳು ಸೃಷ್ಟಿಸಿದಂತಹ ಒಂದು ದೊಡ್ಡ ಸಂಗೀತ ಪರಂಪರೆ ಅದು. ಅಲ್ಲಿ ಏನಂದ್ರೆ ಸಂಗೀತದ ಒಂದು ದೊಡ್ಡ ಅಡಿಪಾಯ ಹಾಕಿ ಅವರು ಬಹಳ ದೊಡ್ಡ ಏನಪ್ಪಾ ಅಂದ್ರೆ ಬಿಲ್ಡಿಂಗ್ ನಿರ್ಮಿಸಿ ಬಿಟ್ಟಾರ ಸಂಗೀತದೊಳಗೆ. ಅಂಥ ಒಂದು ಸಂಗೀತ ಸಾಗರದಲ್ಲಿ ನಾವು ಇದ್ದು ಕಲ್ತೀವಿ ಅನ್ನೋದೇ ನಮ್ಮ ಪುಣ್ಯ. ಅಲ್ಲಿ ಇದ್ವಿ ನಾವು, ಅಲ್ಲಿ ಸಂಗೀತ ಕಲ್ತೀವಿ ಅನ್ನೋದೇ ನಮ್ಮ ಪುಣ್ಯ. ಎಷ್ಟು ಕಲ್ತೀವಿ, ಎಷ್ಟು ಮಾಡಿದ್ವಿ, ಎಷ್ಟು ಸಾಧನೆ ಮಾಡಿದೀವಿ ಅನ್ನೋದಕ್ಕಿಂತ ಆ ಜಾಗದಲ್ಲಿ ನಾವು ಇದ್ದದ್ದೇ ನಮ್ಮ ಪುಣ್ಯ ಅಂತ ಭಾವಿಸ್ತೇನೆ ನಾನು.
ಅಲ್ಲಿ ಇಲ್ಲ ಏನಾದ್ರು ಒಂದು ಅನುಭವ, ಏನಾದ್ರು ವಿಶೇಷವಾದ ನಿಮ್ ಜೊತೆ ಘಟಿಸಿರುವಂತ ಅನುಭವ ಅಂತ?
ಅಲ್ಲಿ ಏನಪ್ಪಾ ಅಂದ್ರೆ ನಮ್ಗೆಲ್ಲ ಮೊದ್ಲಷ್ಟು ಗೊತ್ತಿದ್ದಿದ್ದಿಲ್ಲ ಸಂಗೀತ ಇಷ್ಟು ಪ್ರಮಾಣದಲ್ಲಿ ಅದ ಅಂದ್ರೆ. ನಾವು ಸಂಗೀತ ಅಂದ್ರೆ ಸುಮ್ನೆ ಒಂದ್ ನಾಲ್ಕು ಹಾಡು ಹಾಡೋದೇ ಸಂಗೀತ ಅಂತ ಅನ್ಕೊಂಡಿದ್ದು. ಸಂಗೀತದಲ್ಲೇ ಪೂರ್ತಿ ನಾವು ವೃತ್ತಿ ಜೀವನ ಮಾಡಬಹುದು ಅಂತ ಅನ್ಸಿದ್ದೇ ಅಲ್ಲಿಗೆ ಹೋದ್ಮೇಲೆ. ಅದು ಏನಂದ್ರೆ ಪುಣ್ಯಕ್ಷೇತ್ರ ಅದು. ಸಂಗೀತದೊಳಗೆ ಪುಣ್ಯಕ್ಷೇತ್ರ ನಿಮಗೆ ದೇಶದೊಳಗೆ ಜಗತ್ತಿನೊಳಗೆ ಎಲ್ಲರೂ ಸಿಗ್ಬೇಕಂದ್ರೆ ಅದು ಗದಗಿನೊಳಗೆ ಅದು ವೀರೇಶ್ವರ ಪುಣ್ಯಾಶ್ರಮ ಅಂತ ಹೇಳ್ಬೋದು. ಅದು ಆಕ್ಚುಲಿ ಈಗಿನ ಕಾಲದಲ್ಲಿ ಎಲ್ಲರೂ ಮಠ ಮಠ ಅಂತ ಹೇಳ್ತಾರೆ. ಅದು ಮಠ ಅಲ್ಲ ಆಕ್ಚುಲಿ, ಅದು ಆಶ್ರಮ, ಪುಣ್ಯಾಶ್ರಮ. ಅದು ಆ, ಪಂಚಾಕ್ಷರಿ ಗವಾಯಿಗಳು ಸ್ಥಾಪಿಸಿದಂತ ಪುಣ್ಯಾಶ್ರಮ. ಅದನ್ನ ಜಗತ್ತಿಗೆ ಸಾರಿದವರು ಪುಟ್ಟರಾಜ ಗವಾಯಿಗಳು. ಅವರಿಂದಾಗಿ ಅದು ಜಗತ್ ಪ್ರಸಿದ್ಧಿ ಆಯ್ತು. ಅಲ್ಲಿ ಏನಪ್ಪಾ ಅಂದ್ರೆ ನಾವು ನಮ್ಮ ಅನುಭವ ಹೇಳ್ಬೇಕಂದ್ರೆ ಆ ಪುಟ್ಟರಾಜ ಗವಾಯಿಗಳು ನಡೆದಾಡಿದಂತಹ ಜಾಗ ಅದು. ಬಹಳ ಪುಣ್ಯ ಸ್ಥಾನ. ಅಲ್ಲಿ ನೀವು ಆ ಇಪ್ಪತ್ನಾಲ್ಕು ಗಂಟೆನೂ ಹೆಚ್ಚು ಕಡಿಮೆ ಇಪ್ಪತ್ನಾಲ್ಕು ಗಂಟೆನೂ ಸಂಗೀತ ನಡೀತಿರ್ತದ. ಎಲ್ಲೋ ಒಂದ್ ಮೂಲೆಯೊಳಗೆ ಯಾರೋ ಒಬ್ಬ ಹುಡುಗ ಕುತ್ಕೊಂಡು ಅಭ್ಯಾಸ ಮಾಡ್ತಿರ್ತಾನ. ಆ ವಾತಾವರಣದಿಂದ ಪ್ರಭಾವಿತರಾಗಿ ಬಹಳಷ್ಟು ಜನ ಸಂಗೀತದ ಕಡೆಗೆ ಪರಿವರ್ತನೆ ಆಗ್ಯಾರ. ಇದೇ ನನ್ನ ಅನುಭವ ಅಂತ ಹೇಳ್ಬೋದು ನಾನು.
ಈಗ ನೀವು ಚಿತ್ರದುರ್ಗದಲ್ಲಿ ಬಂದು ನೆಲೆಸಿದ್ದೀರಾ, ಇಲ್ಲಿ ಸಂಗೀತ ಸೇವೆ ಮಾಡ್ತಾ ಇದ್ದೀರಾ, ಇಲ್ಲಿ ವಾತಾವರಣ ಹೇಗಿದೆ?
ಚಿತ್ರದುರ್ಗ ಆಕ್ಚುಲಿ ನಾವು ಮೊದ್ಲೇನು ಚಿತ್ರದುರ್ಗದಾಗ ಇರ್ಬೇಕು ಅಂತ ಅನ್ಕೊಂಡಿದ್ದಿದ್ದಿಲ್ಲ. ಅದೇನೋ ಗುರುಗಳ ಪ್ರೇರಣೆಯಿಂದಾನೇ ಬಂದಂಗ. ನ- ನಮ್ಗೇನು ಚಿತ್ರದುರ್ಗದ ಬಗ್ಗೆ ಅಷ್ಟು ಎಕ್ಸ್ಪೆಕ್ಟೇಷನ್ ಪ್ರಾರಂಭದಲ್ಲಿ ಇರ್ಲಿಲ್ಲ, ಹೆಂಗೋ ಏನೋ. ಯಾಕಂದ್ರೆ ಇಲ್ಲಿ ಹೆಚ್ಚು ಆರ್ಕೆಸ್ಟ್ರಾದಿದು ಬಹಳ. ಇಲ್ಲಿ ಇಲ್ಲಿ ಕರ್ನಾಟಕ ಸಂಗೀತ ಅಂದ್ರು ಅಷ್ಟು ಪ್ರಮಾಣದಲ್ಲಿ ಏನ್ ಕರ್ನಾಟಕ ಸಂಗೀತ ಇಲ್ಲ. ಅಲ್ಲಲ್ಲೇ ಕೆಲವೊಂದಿಷ್ಟು ಕಲಾವಿದರು ಮಾಡ್ತಿದಾರೆ ಬಿಟ್ರೆ ಆ ಬಹಳ ದೊಡ್ಡ ಪ್ರಮಾಣದಲ್ಲಿ ಯಾವ ಶಾಸ್ತ್ರೀಯ ಸಂಗೀತನೂ ಇಲ್ಲಿ ಇಲ್ಲ. ಆರ್ಕೆಸ್ಟ್ರಾದೇ ಬಹಳ ಇದು ಇರೋದ್ರಿಂದ ಹೆಂಗ ಆಗ್ತದೆ ಏನೋ ಅನ್ಕೊಂಡಿದ್ವಿ. ಆದ್ರೆ ಚಿತ್ರದುರ್ಗದ ಜನರಲ್ಲಿ ಸಂಗೀತದ ಬಗ್ಗೆ ಆಸಕ್ತಿ ಅದ, ಮಕ್ಕಳಿಗೆ ಸಂಗೀತ ಕಲಿಸ್ಬೇಕು ಅನ್ನೋದು ಹಂಬಲ ಅದ. ಅದನ್ನ ನಾವು ಇಲ್ಲಿ ಸಂಗೀತ ಶಾಲೆ ಪ್ರಾರಂಭ ಮಾಡಿದ ಮೇಲೆ ಕಂಡುಕೊಂಡಿದ್ದು.
ಮೇಡಮ್, ನಿಮ್ಮ ಹಿನ್ನೆಲೆ ಹೇಳೋದಾದ್ರೆ?
ನಮ್ಮ ಅದೇ ನಮ್ಮ ಮನೆಯಲ್ಲಿ ಫ್ಯಾಮಿಲಿಯಿಂದ ನಮ್ಮ ಅಮ್ಮನ ಮುಂಚೆ ಹಾಡ್ತಿದ್ರು. ಅಪ್ಪಾಜಿ ಎಲ್ಲ ಹಾಡುಗಳು ಬರೆಯೋದು, ನಾಟಕದಲ್ಲಿ ಎಲ್ಲ ಫೀಲ್ಡ್ ಅಲ್ಲಿ ಇದ್ದಾರೆ. ಆಕ್ಚುಲಿ ನಮ್ಮ ಅಪ್ಪಾಜಿ ರಿಟೈರ್ಡ್ ಪ್ರಿನ್ಸಿಪಲ್, ಹಿಸ್ಟ್ರಿ ಪ್ರೊಫೆಸರ್. ಆ ಮನೇಲೆಲ್ಲ ಯಾವಾಗ್ಲೂ ಇರುತ್ತೆ. ನಮ್ಮ ಅಮ್ಮನ ಕ್ಲಾಸ್ ಮಾಡ್ತಾ ಇದ್ರು. ನಮಗ್ ಅವಾಗ ಅಷ್ಟು ಮ್ಯೂಸಿಕ್ ಕಡೆ ಇರ್ಲಿಲ್ಲ, ಬರೀ ಎಜುಕೇಶನ್, ಸ್ಪೋರ್ಟ್ಸ್ ಅಲ್ಲಿ ಇದ್ ಮಾಡ್ತಿದ್ವಿ. ಎಜುಕೇಶನ್ ಎಲ್ಲ ಮುಗಿದ್ಮೇಲೆ ಒಂದಿನ ಅದು ದಸರಾ ಟೈಮ್ ಅಲ್ಲಿ, ಆಯುಧ ಪೂಜೆ ಟೈಮ್ ಅಲ್ಲಿ ಎಲ್ಲ ಇನ್ಸ್ಟ್ರೂಮೆಂಟ್ ಪೂಜೆ ಮಾಡ್ಬೇಕಾದ್ರೆ ನಮ್ಮ ನಮ್ಮ ಅಮ್ಮನೇ, ವೈಲಿನ್ ಕಲಿ, ಯಾಕೆ ಇಲ್ಲೇ ಹತ್ರ ಆಗುತ್ತೆ ಗದಗು, ಹಡಗಲಿಗೆ ಒಂದ್ ಅರವತ್ ಕಿಲೋಮೀಟರ್ ಕಲ್ತು ಬಾ ಅಂತ. ನಮ್ಮ ಅಮ್ಮನ ಪ್ರೇರಣೆ ಇದು, ಅವ್ರ ಆಸೆ. ಅದಕ್ಕಂತ ನಾವ್ ವೈಲಿನ್ ಕಲಿಯಕ್ಕಂತ ನಾರಾಯಣ್ ಹಿರೇಕೋಯಿಶ್ ಅಂತ ನಮ್ ಗುರುಗಳು, ಅವ್ರ ಹತ್ರ ಸ್ಟಾರ್ಟ್ ಮಾಡಿದೆ. ಅಲ್ಲಿ ಟೀಚರ್ಸ್ ಎಲ್ಲ ದಿನ ಊರಿಂದ ಬಂದು ಬರೀ ವೈಲಿನ್ ಕಲಿಯೋ ಬದಲು ಅಡ್ಮಿಷನ್ ಮಾಡ್ತಿದ್ರಿ, ಬಿ ಮ್ಯೂಸಿಕ್ ಒಂದ್ ಡಿಗ್ರಿ ಆಗುತ್ತೆ ನಿಮ್ಗೆ ಅಂತ ಹೇಳಿ ಅಡ್ಮಿಷನ್ ಎಲ್ಲ ಮಾಡಿಸಿ ಬಿ ಮ್ಯೂಸಿಕ್ ಅಲ್ಲಿ ನಮ್ಗೆ ಒಳ್ಳೆ ಒಳ್ಳೆ ಟೀಚರ್ಸ್ ಸಿಕ್ಕಿದ್ರು ನಾವು ಓದೋ ಟೈಮಲ್ಲಿ. ಅದು ಆದ್ಮೇಲೆ ಎಂ ಮ್ಯೂಸಿಕ್ ಮಾಡ್ಕೊಂಡ್ವಿ ಧಾರವಾಡ. ಹಂಗೆ ಪಿ ಎಚ್ ಡಿ ಸೀಟು ಅದು ಆಯ್ತು. ಅದೆಲ್ಲ ಆಗಿ ನೌಕರಿನೂ ಆಯ್ತು ಸರ್ ನಮಗೆ. ನವೋದಯ ವಿದ್ಯಾಲಯದಲ್ಲಿ ಅಂಡಮಾನ್ ನಿಕೋಬಾರಲ್ಲಿ ಅಲ್ಲೊಂದ್ ವರ್ಷ ನೌಕರಿ ಮಾಡಿ ಮ್ಯೂಸಿಕ್ ಟೀಚರ್ ಆಗಿ, ಮ್ಯೂಸಿಕ್ ಟೀಚರ್. ಅಲ್ಲೆಲ್ಲ ಸ್ವಲ್ಪ ನಮಗೆ ಫುಡ್ಡಿಂದು ಎಲ್ಲ ಪ್ರಾಬ್ಲಮ್ ಆಗಿ, ಹೆಲ್ತ್ ಇಶ್ಯೂಸ್ ಆಗಿ ವಾಪಸ್ ಬಂದ್ವಿ. ಅಷ್ಟ್ರಲ್ಲಿ ನಮ್ಮ ಅಪ್ಪಾಜಿ ಒಂದ್ ಯಾವ್ದಾನ ಒಂದು ಊರಲ್ಲಿ ಸೆಟ್ಲ್ ಆಗ್ರಿ, ಆ ನೀವಿಬ್ರು ಮ್ಯೂಸಿಷಿಯನ್ಸ್ ಇರೋದ್ರಿಂದ ಒಳ್ಳೆ ಇದು ಆಗುತ್ತೆ ಅಂತ ಹೇಳಿ ಚಿತ್ರದುರ್ಗ ನಮ್ಮ ಅಪ್ಪಾಜಿನೇ ಸೆಲೆಕ್ಟ್ ಮಾಡಿದ್ರು. ಇಲ್ಲಿ ಇಲ್ಲ ಅನ್ಸುತ್ತೆ, ಮ್ಯೂಸಿಕ್ ಇಲ್ಲೆಲ್ಲ ನಿಮಗೆ ಚೆನ್ನಾಗಾಗುತ್ತೆ ಅಂತ ಇದ್ ಮಾಡ್ತಾರೆ.
ಧಾರವಾಡದಲ್ಲಿ ವಯಲಿನ್
ಆ, ಧಾರವಾಡದಲ್ಲಿ ಪಂಡಿತ್ ಶಂಕರ್ ಕಬಾಡಿ ಅಂತ ಹೇಳಿ ಆಕಾಶವಾಣಿ.
ಆಕಾಶವಾಣಿ ಸ್ಟಾಫ್ ಅವರು ಬಹಳ ಒಳ್ಳೆಯ ಕಲಾವಿದರು, ದೊಡ್ಡ ಕಲಾವಿದರು. ಅವರು ಸಂಗೀತ ಪರಂಪರೆಯಿಂದನೇ ಬಂದವರು. ಅವರಲ್ಲಿ ವಯಲಿನ್ ಅನ್ನ ಚೆನ್ನಾಗಿ ಅಭ್ಯಾಸ ಮಾಡಿದ್ರು ಧಾರವಾಡ.
ನೀವು ಬಹಳಷ್ಟು ಕಾರ್ಯಕ್ರಮ ಕೊಟ್ಟಿರ್ತೀರ. ಒಂದು ಕಾರ್ಯಕ್ರಮ ನಿಮ್ಮ ಮನಸ್ಸಲ್ಲಿ ಉಳಿದೇ ಹೋಗಿಲ್ಲ, ಯಾವುದೇ ಟೈಮಿಂಗ್ ನೋಡಿದ್ರು ಒಂದು ವಿಶೇಷವಾದಂತಹ ಕಾರ್ಯಕ್ರಮ, ಒಂದು ಮಜಲಾಪನ ಒಂದು ಕಾರ್ಯಕ್ರಮ ಇದ್ದೇ ಇರುತ್ತೆ. ಆ ಥರ ಯಾವ್ದಾದ್ರು ಇದೆಯಾ ನಿಮ್ಮ ಮನಸ್ಸಲ್ಲಿ?
ನಾನು ಹೇಳ್ಬೇಕಂದ್ರೆ ನನಗೆ ಇಲ್ಲಿ ಬಂದ್ಮೇಲೆ, ನಾವು ಮೊದ್ಲೆಲ್ಲ ಕಾರ್ಯಕ್ರಮ ಮಾಡ್ತಿದ್ದದ್ದು ಕಮ್ಮಿ, ಇಲ್ಲಿ ಬಂದ್ಮೇಲೆ ಒಂದ್ ಸ್ವಲ್ಪ ಗುರುತಿಸಿ, ಕಲಾಪ್ರಿಯರು ಗುರುತಿಸಿ ಕಾರ್ಯಕ್ರಮ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಇಲ್ಲಿ ರಾಘವೇಂದ್ರ ಮಠದಲ್ಲಿ ರಾಯರ ಸೇವೆ ಮಾಡಿದ್ದು ಏನೋ ಇವತ್ತಿಗೂ ಒಂದ್ ಸ್ವಲ್ಪ ಏನೋ ಖುಷಿ ಕೊಡ್ತದ ಅದು. ರಾಯರ ಸೇವೆ, ಆ ರಾಯರ ಆರಾಧನೆಯೊಳಗ ಸಂಗೀತ ಸೇವೆ ಮಾಡಿದ್ದು ಏನೋ ಮನಸ್ಸಿನೊಳಗ ಉಳ್ದದು, ರಾಯರ ಪ್ರೇರಣೆ ಆಗ್ಯದ ಅಂತ ಹೇಳಿ ಅದೇನೋ ಒಂದ್ ಸ್ವಲ್ಪ ಮನ್ಸಿಗೆ ಖುಷಿ ಅದ. ಇನ್ನ
ಹಾಗಾದ್ರೆ ಈಗಿನ ವಿದ್ಯಾರ್ಥಿಗಳು ಸಂಗೀತದಲ್ಲಿ ಕಲಿಯುವ ಆಸಕ್ತಿ ಹೇಗಿದೆ?
ಚೆನ್ನಾಗದ ಕಲಿಯೋ ಆಸಕ್ತಿ. ಒಂದ್ ಸ್ವಲ್ಪ ಏನಂದ್ರೆ ಮಕ್ಕಳ ಮೇಲೆ ಈಗ ಒತ್ತಡ ಬಹಳ, ಎಜುಕೇಶನ್ ನಿಂದ ಒತ್ತಡ ಬಹಳ, ಆಮೇಲೆ ಪೇರೆಂಟ್ಸ್ ಜಾಸ್ತಿ ಒತ್ತಡ ಹಾಕೋದು ಮಕ್ಕಳ ಮೇಲೆ. ಮಕ್ಕಳಿಗಿಂತ ಪೇರೆಂಟ್ಸ್ಗೆ ಜಾಸ್ತಿ ಒತ್ತಡ ಇರ್ತದೆ. ನಮ್ಮ ಮಕ್ಕಳು ಸ್ಕೂಲಿಗೆ ಹೋಗ್ತಾರ, ಎಕ್ಸಾಮು ಟೆಸ್ಟ್ ಬಂದು ಅಂತ ಹೇಳಿ ಆ ಒತ್ತಡ ಜಾಸ್ತಿ. ಆದ್ರೆ ಕಲಿಸ್ಬೇಕನ್ನೋದು ಇರ್ತದೆ. ಸ್ವಲ್ಪ ಈ ಕಲೆಗಳು ಹೆಂಗಂದ್ರೆ ನಾವು ಅದಕ್ಕೆ ಒಂದ್ ಸ್ವಲ್ಪ ಸಮಯ ಕೊಡ್ಬೇಕಾಗ್ತದೆ. ನಾವು ಬರೀ ಏನಪ್ಪಾ ಅಂದ್ರೆ ವಾರದಾಗ ಒಂದಿನ ಎರಡ್ ದಿನ ಕ್ಲಾಸಿಗೆ ಕಳಿಸ್ತೀವಿ, ಆಮೇಲೆ ಏನ್ ಪ್ರಾಕ್ಟೀಸ್ ಆಗಲ್ಲ, ಆಮೇಲೆ ಟೆಸ್ಟ್ಗಳು ಬಂದ್ಬಿಟ್ರೆ ವಾರಗಟ್ಲೆ ತಿಂಗಳಗಟ್ಲೆ ಕ್ಲಾಸ್ ಬಿಟ್ಟು ಬಿಡ್ತಾರ. ಸುಮ್ನೆ ಏನೋ ಕಲಿಬೇಕಂತ ಕಲ್ಸುವುದಲ್ಲ, ಒಂದ್ ಸ್ವಲ್ಪ ಯಾರು ಪೋಷಕರು ಆಸಕ್ತಿಯಿಂದ ಕಲಿಸ್ತಾರಲ್ಲ ಅವ್ರ ಮಕ್ಕಳು ಚೆನ್ನಾಗಿ ಮಾಡ್ತಾರೆ. ಅಂತ ಮಕ್ಕಳು ನಮ್ಮಲ್ಲಿ ಅವ. ಒಂದು ಈಗ ನಮ್ಮಲ್ಲಿ ನೂರ್ ಜನ ಕಲಿತಾರಂದ್ರೆ ಒಂದು ಹದಿನೈದು ಇಪ್ಪತ್ ಮಕ್ಕಳು ಪೋಷಕರು ಆಸಕ್ತಿಯಿಂದ ಅವ್ರನ್ನ ಕರ್ಕೊಂಡ್ ಬರುದು, ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸೋದು ಮಾಡೋದ್ರಿಂದ ಈಗ ನಮ್ಮ ಮೂರ್ನಾಲ್ಕು ವರ್ಷದಲ್ಲೇ ಕೆಲವೊಂದಿಷ್ಟು ಮಕ್ಕಳು ಬಹಳ ಚೆನ್ನಾಗಿ ಅಭಿವೃದ್ಧಿ ಆಗ್ಯಾರ. ಅವ್ರ ಮುಂದೆ ಸಂಗೀತದೊಳಗೆ ಏನೋ ಮಾಡ್ತಾರನ್ನೋ ನಮಗೂ ಒಂದು ಭರವಸೆ ಅದ ಅವ್ರ ಮೇಲೆ.
ಹಾಗೆ ನಿಮ್ಮ ಸರಿಗಮ ಸಂಗೀತ ಪಾಠಶಾಲೆ ಅದರ ಮುಂದಿನ ಕನಸುಗಳೇನು, ಯೋಜನೆಗಳು?
ಹ್ಮ್ ನಮ್ಮ ಸರಿಗಮ ಸಂಗೀತ ಪಾಠಶಾಲೆ ಮುಂದಿನ ಯೋಜನೆಗಳ ಯೋಜನೆಗಳನ್ನಕ್ಕಿಂತ ನಮ್ಮಲ್ಲಿ ನಿರಂತರವಾಗಿ ಯೋಜನೆಗಳು ನಡೆದಿರ್ತಾವೆ. ಯಾಕಂದ್ರೆ ನಾವು ತಿಂಗಳಿಗೆ ಎರಡು ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಒಂದು ಮಕ್ಕಳದ ತಿಂಗಳ ಸಂಗೀತ ಅಂತ ಮಾಡ್ತೀವಿ. ಏನಪ್ಪಾ ಅಂದ್ರೆ ತಿಂಗಳ ಒಳಗೆ ಮಕ್ಕಳು ಏನ್ ಕಲ್ತಿರ್ತಾರ, ಒಂದೇ ಸ್ವರ ಒಂದೇ ಹಾಡು, ಅವ್ರು ಏನಾದ್ರೂ ಕಲ್ತಿರ್ಲಿ, ಅದು ಕಲ್ತದ್ದನ್ನ ವೇದಿಕೆ ಮೇಲೆ ಪ್ರಸ್ತುತಪಡಿಸೋದು. ಯಾಕಂದ್ರೆ ವಿದ್ಯಾರ್ಥಿಗಳು ವೇದಿಕೆ ಮೇಲೆ ಹಾಡುವುದು ಬಹಳ ಮುಖ್ಯ. ಯಾಕಂದ್ರೆ ಕೆಲವೊಬ್ಬರಿಗೆ ಸ್ಟೇಜ್ ಇಂದ ಒಂದ್ ಸ್ವಲ್ಪ ಇದು ಇರ್ತದೆ, ಆ ಸ್ಟೇಜ್ ಫಿಯರ್ ಇರ್ತದೆ. ಆ ಸ್ಟೇಜ್ ಫಿಯರ್ ಹೋಗ್ಬೇಕಂದ್ರೆ ಅವ್ರು ವೇದಿಕೆ ಮೇಲೆ ಮೇಲಿಂದ ಮೇಲೆ ಬರ್ತಿರ್ಬೇಕು. ಇದಕ್ ಅದಕ್ಕಾಗಿ ನಾವು ತಿಂಗಳ ಕಾರ್ಯಕ್ರಮ ಅನ್ನೋದನ್ನು ಮಕ್ಕಳಿಗಾಗಿ ರೂಪಿಸೀವಿ. ಅದು ಮಕ್ಕಳಿಗೆ ಎಷ್ಟೋ ಮಕ್ಕಳಿಗೆ ಹೆಲ್ಪ್ ಆಗಿದೆ. ಸಾಕಷ್ಟು ಮಕ್ಕಳು ಅಲ್ಲಿ ಇಲ್ಲಿ ಹೋದಲ್ಲೆಲ್ಲ ಕಾರ್ಯಕ್ರಮಗಳನ್ನ ಮಾಡೋದು, ಕಾರ್ಯಕ್ರಮಗಳಲ್ಲಿ ನಿರ್ಭೀತರಾಗಿ ಹಾಡೋದು ಇವೆಲ್ಲ ನಡೆದದೆ. ಅದು ಬಿಟ್ಟು ಈಗ ಕೆಲವು ತಿಂಗಳುಗಳಿಂದ ನಾವು ಹೊಸದಾಗಿ ಮತ್ತೊಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿವಿ, ಬೈಠಕ್ ಅಂತ ಹೇಳಿ. ಇಲ್ಲಿ ನೋಡ್ಬೋದು ನೀವು ಬೈಠಕ್ ಅಂತದ. ಬೈಠಕ್ ಅಂದ್ರೆ ಮೊದಲು ರಾಜ ಮಹಾರಾಜರು, ಶ್ರೀಮಂತರು ಏನಿರ್ತಿದ್ರಲ್ಲ, ಅವ್ರ ಮನೆಗಳಲ್ಲಿ ಆ, ದೊಡ್ಡ ದೊಡ್ಡ ಅಂತಾರಾಷ್ಟ್ರೀಯ ಕಲಾವಿದರನ್ನ ಕರೆಸಿ ಅವರು ಪ್ರೈವೇಟ್ ಕಾನ್ಸರ್ಟ್ ಮಾಡ್ತಿದ್ರು, ತಾವು ತಮ್ಮ ಕುಟುಂಬಸ್ಥರು ಫ್ರೆಂಡ್ಸಿಗಷ್ಟೇ. ಹಂಗೆ ನಾವು ಒಂದು ಪ್ರೈವೇಟ್ ಕಾನ್ಸರ್ಟ್ ಇಲ್ಲೇ ಮಾಡ್ತೀವಿ ನಾವು, ನಮ್ಮ ಮಕ್ಕಳಿಗಾಗಿ ವಿಶೇಷವಾಗಿ ಮಾಡ್ತೀವಿ. ಅದು ಪೂರ್ಣ ಪ್ರಮಾಣದಲ್ಲಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ್ದು ಆ ತಿಳುವಳಿಕೆ. ಯಾಕಂದ್ರೆ ಸಂಗೀತ ಅಂದ್ರೆ ಬರೀ ಕಲಿಯೋದು ಹಾಡುವುದಲ್ಲ, ಕೇಳುವುದು ಬಹಳ ಮುಖ್ಯ. ನಾವು ಕೇಳೋದ್ರಿಂದನೂ ಸಾಕಷ್ಟು ಕಲಿತೀವಿ. ಹಿಂಗೆ ನಿರಂತರವಾಗಿ ಕಾರ್ಯಕ್ರಮಗಳು ನಮ್ಮಲ್ಲಿ ನಡೀತಿರ್ತಾವೆ.
ಈಗಿನ ವಿದ್ಯಾರ್ಥಿಗಳು ಒಂದು ಸಲಹೆಯನ್ನು
ವಿದ್ಯಾರ್ಥಿಗಳಿಗೆ ಸಲಹೆ ಕೊಡೋಕ್ಕಿಂತ ವಿದ್ಯಾರ್ಥಿಗಳಿಗಿಂತ ನಾನು ಹೇಳ್ದಂಗೆ ಪೋಷಕರಿಗೆ ಸಲಹೆ ಕೊಡೋದು ಬಹಳ ಮುಖ್ಯ ಅದ. ಏನಂದ್ರೆ ಮಕ್ಕಳು ನಾವು ಬೆಳೆಸಿದಂಗ ಮಕ್ಕಳು ಬೆಳಿತಾವೆ. ಆಮೇಲೆ ಅವರಿಗೆ ಒಂದು ಸಲಹೆ ಏನಂದ್ರೆ, ಮಕ್ಕಳು ಅಂದ್ಮೇಲೆ ಒಂದ್ ಯಾವ್ದಾದ್ರು ಕಲೆ ಗೊತ್ತಿರ್ಬೇಕು. ನಾವು ಸಂಗೀತನೇ ಅಂತ ಹೇಳಂಗಿಲ್ಲ, ಸಂಗೀತ, ನೃತ್ಯ, ಚಿತ್ರಕಲೆ, ಒಂದು ರಂಗಭೂಮಿ, ಎಷ್ಟು ಕಲೆಗಳವಲ್ಲ, ಲಲಿತ ಕಲೆಗಳು ಏನ್ ಬರ್ತಾವಲ್ಲ, ಒಂದು ಕಲೆ ಮಗುವಿಗೆ ಗೊತ್ತಿರ್ಬೇಕು. ಆ ಕಲೆಯಿಂದ ಮಗುವಿಗೆ ಸಾಕಷ್ಟು ರೀತಿಯಿಂದ ಹೆಲ್ಪ್ ಆಗ್ತದೆ. ಪೀಸ್ ಆಫ್ ಮೈಂಡ್, ಮನಸ್ಸಿಗೆ ಶಾಂತಿ ಸಿಗ್ತದೆ ಮಕ್ಕಳಿಗೆ. ಆಮೇಲೆ ಕಾನ್ಸಂಟ್ರೇಷನ್, ಯಾಕಂದ್ರೆ ಒಂದು ಕಲೆಯನ್ನು ಕಲಿಬೇಕಂದ್ರೆ ನಾವು ಅದ್ರ ಮೇಲೆ ಕಾನ್ಸಂಟ್ರೇಟೆಡ್ ಇರ್ಬೇಕು. ಈಗ ಅದೇ ಪುಸ್ತಕ ಅಂದ್ರೆ ಅಷ್ಟು ಕಾನ್ಸಂಟ್ರೇಷನ್ ಬರೋದಿಲ್ಲ, ಕಲೆಯಿಂದ ಕಾನ್ಸಂಟ್ರೇಷನ್ ಬರ್ತದೆ. ಅದಕ್ಕೆ ಪೋಷಕರು ಒಂದ್ ಮಗುವಿಗೆ ಒಂದ್ ಸ್ವಲ್ಪ ಆದಷ್ಟು ಸಣ್ಣ ವಯಸ್ಸಿನಿಂದನೇ ಒಂದು ಕಲೆಯೊಳಗೆ ತೊಡಗಿಸಿಕೊಳ್ಳುವ ಮಕ್ಕಳನ್ನ ಮಾಡಬೇಕು ಅನ್ನೋದು ನನ್ನ ಒಂದು ಸಲಹೆ ಅವರಿಗೆ.
ಹಾಗೆ ಶಾಸ್ತ್ರೀಯ ಸಂಗೀತ ಕಲಿಯೋದು ತುಂಬಾ ಕಷ್ಟ ಅಂತಾರೆ, ಅದರಿಂದ ಉಪಯೋಗಗಳೇನು?
ಶಾಸ್ತ್ರೀಯ ಸಂಗೀತದಿಂದ ಉಪಯೋಗಗಳು ಅಂತ ಹೇಳ್ಬೇಕಂದ್ರೆ, ನಾವು ಈಗ ಒಂದು ಏನನ್ನಾದ್ರೂ ಕಲಿಬೇಕನ್ನೋದ್ರೆ ಬೇಸಿಕ್ ಬಹಳ ಇಂಪಾರ್ಟೆಂಟ್. ಒಂದು ಭಾಷೆಯನ್ನು ಕಲಿಬೇಕಂದ್ರೆ ನಾವು ಅದ್ರ ಬೇಸಿಕ್ ಕಲಿಬೇಕು. ಈ ಕನ್ನಡ ಕಲಿಬೇಕಂದ್ರೆ ಫಸ್ಟ್ ಅ ಆ ಇ ಕಲಿಬೇಕು. ಹಂಗೆ ಸಂಗೀತದೊಳಗೆ ಆ ಇ ಅಂದ್ರೆ ಸ್ವರಗಳು. ಸ್ವರಗಳು ಸಪ್ತ ಸ್ವರಗಳು, ಏಳು ಸ್ವರಗಳು ಏನ್ ಬರ್ತಾವಲ್ಲ, ಅದು ಸಂಗೀತಕ್ಕೆ ಮೂಲ. ನೀವು ಜಗತ್ತಿನ ಯಾವುದೇ ಸಂಗೀತ ತಗೊಳ್ರಿ, ನಮ್ಮ ಶಾಸ್ತ್ರೀಯ ಸಂಗೀತ ಅಂತಲ್ಲ, ಜಗತ್ತಿನ ಯಾವುದೇ ಸಂಗೀತ ತಗೊಂಡ್ರು ಸಪ್ತ ಸ್ವರಗಳೇ ಮೂಲ. ಈ ಸ್ವರಗಳು ಹುಟ್ಟಿರುವುದು ನಮ್ಮ ಪ್ರಕೃತಿಯಿಂದ. ಅದು ಯಾವುದು ನಮ್ಮ ಕೊಡುಗೆ ಅಲ್ಲ, ಪ್ರಕೃತಿ ನಮಗ್ ಕೊಟ್ಟಂತಹ ಕೊಡುಗೆ ಅದು. ಆ ಸಪ್ತ ಸ್ವರಗಳು ಈ ಪ್ರಕೃತಿಯೊಳಗೆ ಅಡಗ್ಯಾವ, ಅಲ್ಲಿಂದನೇ ನಮಗ್ ಸಿಕ್ಕಿದ್ದವು. ಹಿಂಗಾಗಿ ಆ ಸ್ವರಗಳನ್ನ ಅಭ್ಯಾಸ ಮಾಡೋದು ಬಹಳ ಮುಖ್ಯ. ಆ ಸ್ವರಗಳನ್ನ ಅಭ್ಯಾಸ ಮಾಡೋದೇ ಶಾಸ್ತ್ರೀಯ ಸಂಗೀತ. ಹಿಂಗಾಗಿ ನಾವು ಶಾಸ್ತ್ರೀಯ ಸಂಗೀತವನ್ನ ಪದ್ಧತಿ ಪ್ರಕಾರವಾಗಿ ನಿರಂತರವಾಗಿ ಅಭ್ಯಾಸ ಮಾಡ್ತಾ ನೀಟಾಗಿ ಕಲ್ತ್ರೆ ಬೇರೆ ಯಾವುದೇ ಪ್ರಕಾರಗಳನ್ನ ಹಾಡೋದು ಅಷ್ಟು ಕಷ್ಟ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಎಲ್ಲ ಸಂಗೀತ.
ಅದು ಬೇಸ್ ಇದೆ ಮೂಲ
ಆ ಮೂಲ ಮೂಲ ಶಾಸ್ತ್ರೀಯ ಸಂಗೀತ. ನೀವು ಕರ್ನಾಟಕ ಶಾಸ್ತ್ರೀಯ ಸಂಗೀತ ತಗೊಳ್ರಿ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ತಗೊಳ್ರಿ, ಎಲ್ಲಾ ಇದಕ್ಕೂ ಮೂಲ ಅದೇ.
ಸಂಗೀತದಿಂದ ಥೆರಪಿ ತರ ಬಳಸಬಹುದಾ?
ಈಗ ಸಾಕಷ್ಟು ನಡೆದಿದೆ ಸರ್ ಸಂಗೀತದಿಂದ. ಮ್ಯೂಸಿಕ್ ಥೆರಪಿಸ್ಟ್ ಅಂತ ಆಪರೇಷನ್ ಮಾಡೋ ಟೈಮ್ ಅಲ್ಲಿ ಮ್ಯೂಸಿಕ್ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಆಗಿ ಮ್ಯೂಸಿಕ್ ಹಾಕಿರ್ತಾರೆ ಪೇಷಂಟ್ಸ್ ಗೆ, ಅಲ್ಲಿ ಕಾನ್ಸಂಟ್ರೇಷನ್ ಇಲ್ಲಿ ಹೋಗ್ಲಿ ಅಂತ ಹೇಳಿ. ಆಮೇಲೆ ಪ್ಲಾಂಟ್ಸ್ ಮೇಲೆ, ಗಿಡ ಗಿಡ ಮೇಲೆ, ಅನಿಮಲ್ಸ್ ಮೇಲೆ, ಎಲ್ಲಾದ್ರ ಮೇಲೂ ಮ್ಯೂಸಿಕ್ ಹಾಕಿ ಅದರಿಂದ ಬಂದಿರೋ ರಿಸಲ್ಟ್ ಬಹಳ ಪ್ರೂವ್ ಆಗಿದೆ.
ಬೆಳೆಗಳಿಗೂ ಸಂಗೀತ ಕೇಳಿಸಿ ಒಳ್ಳೆ ಕ್ರಾಪ್ ತೆಗೆದಂತ
ಉದಾಹರಣೆ
ಉದಾಹರಣೆಗಳು ಸಾಕಷ್ಟಿದೆ.
ಉದಾಹರಣೆಗಳವ. ಆಮೇಲೆ ದನಕರುಗಳಿಗೆ ಸಂಗೀತ ಕೇಳಿಸಿ ಒಳ್ಳೆ ಹಾಲು ತಗೊಂಡಂತ ಹೆಚ್ಚಿಗೆ ಹಾಲು ಕರೆದಂತ ಉದಾಹರಣೆಗಳು.
ಈಗ ರಾಗದಿಂದ ರೋಗ ನಿರೋಧ ಅಂತ
ಯಾಕಂದ್ರೆ ರೋಗ ನಿವಾರಣೆ, ರಾಗದಿಂದ ರೋಗ ನಿವಾರಣೆ ಅನ್ನುವಂಥದ್ದು. ಆಮೇಲೆ ಕೆಲವೊಂದು ರಾಗಗಳವ, ಕೆಲವೊಂದು ರಾಗಗಳು ಕೆಲವೊಂದು ರೋಗಗಳಿಗೆ ಚಿಕಿತ್ಸೆ ಅಂತವ. ಈಗ ಉದಾಹರಣೆಗೆ ತಗೋಬೇಕಂದ್ರೆ ತಲೆನೋವು, ತಲೆನೋವಿಗೆ ಚಿಕಿತ್ಸೆ ಒಂದು ಬರ್ತದ ದರ್ಬಾರಿ ಕನ್ನಡ ಅನ್ನುವಂಥ ರಾಗ ಬರ್ತದೆ. ಹಿಂಗೆ ಸಾಕಷ್ಟು ಉದಾಹರಣೆಗಳವ. ಅವನ್ನ ನಾವು ಎಫೆಕ್ಟಿವ್ ಆಗಿ ಬಳಕೆ ಮಾಡಿದ್ರೆ ಅದು ಗ್ಯಾರಂಟಿ ಟ್ರೀಟ್ಮೆಂಟ್ ಆಗ್ತದೆ.
ಇದನ್ನ ಬಳಸಬಹುದು ಮುಂದಿನ ಒಂದು ಇದರಲ್ಲಿ.
ಹ್ಮ್ ಎಸ್ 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 ಅಲ್ಲ, ಈಗ ಈಗೆಲ್ಲ ಇದ್ರಾಗ ಸಾಕಷ್ಟು ರಿಸರ್ಚ್ಗಳು, ಸಾಕಷ್ಟು ಅಭ್ಯಾಸಗಳು ಆಗ್ಯಾವೆ, ಸಾಕಷ್ಟು ಪ್ರಯೋಗಗಳಾಗಿ ಯಶಸ್ವಿನೂ ಆಗ್ಯಾವ.
ಈಗ ಈಗ ಮೊನ್ನೆ ರೀಸೆಂಟ್ ಆಗಿ ನಮ್ಮಲ್ಲಿ ಒಬ್ರು ಡಾಕ್ಟ್ರೆ, ಪ್ರೊಫೆಷನ್ ಅಲ್ಲಿ ಡಾಕ್ಟರ್, ಅವರೇ ಬೈಠಕ್ ಕಾರ್ಯಕ್ರಮದಲ್ಲಿ ಬಂದಿದ್ರು. ಅವರೇ ಹೇಳಿದ್ರು, ಎಷ್ಟೋ ಉದಾಹರಣೆಗಳು ಅವರೇ ಹೇಳಿದ್ರು. ಕಾನ್ಸಂಟ್ರೇಷನ್ ನಮ್ಮ ಮಕ್ಳಿಗೆಲ್ಲ ಹೇಳಿದ್ರು, ಎಕ್ಸಾಮ್ ಇದೆ ಅಂತ ಕ್ಲಾಸ್ ಬಿಡ್ಬೇಡ್ರಿ, ಕ್ಲಾಸಿಗೆ ಬಂದು ಎಕ್ಸಾಮಿಗೆ ಹೋಗ್ರಿ, ಮ್ಯೂಸಿಕ್ ಕಲ್ತು ಅಭ್ಯಾಸ ಮಾಡಿ, ಮಾರ್ಕ್ಸ್ ಹೆಚ್ಚಿಗೆ ಬರುತ್ತೆ ನೋಡ್ರಿ ನಿಮಗೆ ಅಂತಾನೆ ಹೇಳಿದ್ರು ಅವ್ರು.
ಅಂದ್ರೆ ಸಂಗೀತದಿಂದ ಕಾನ್ಸಂಟ್ರೇಷನ್ ಬೆಳೆಯುತ್ತೆ ಅಂತ.
ಬಹಳನೇ ತುಂಬಾನೇ.
ಸರ್, ಈಗ ನಿಮ್ಮ ಮುಂದಿನ ಒಂದೊಂದು ಕನಸು ಅಂತ ಇರುತ್ತೆ, ನಾನು ಇದನ್ನ ಅಚೀವ್ ಮಾಡ್ಬೇಕಂತ, ಇದನ್ನ ನಾನು ಪಡಿಲೇಬೇಕು, ಆ ತರ ನಿಮ್ಮ ಇಬ್ಬರಲ್ಲಿ ಯಾವ್ದು?
ಚಿತ್ರದುರ್ಗದಲ್ಲಿ ಒಂದು ಒಳ್ಳೆಯ ಸಂಗೀತ ಪರಂಪರೆ. ಯಾಕಂದ್ರೆ ನಮ್ ಗುರುಗಳು ಪುಟ್ಟರಾಜ ಕವಿ ಗವಾಯಿಗಳು ಹೇಳಿದ್ ಒಂದೇ ಮಾತು, ಹೀಗೆ ಮುಂದೆ ಪ ಪರಂಪರೆ ಉಳಿಸಿ ಕಾಯಯ್ಯ ಗುರುಕುಮಾರ ಪಂಚಾಕ್ಷರೇಶ್ವರ ಅಂತ. ಪರಂಪರೆ ಉಳಿಯುವುದು ಬೆಳೆಯುವುದು ಬಹಳ ಮುಖ್ಯವಾದದ್ದು, ಎಲ್ಲಕ್ಕಿಂತ ಹೆಚ್ಚಿನದು. ನಾನಿರ್ಲಿ, ನಾವಿರ್ಲಿ, ಯಾರಿರ್ಲಿ ಬಿಡ್ಲಿ, ಪರಂಪರೆ ನಿರಂತರವಾಗಿ ನಡಿ ನಡ್ಕೊಂಡು ಹೋಗ್ಬೇಕು. ಪರಂಪರೆ ನಡಿಬೇಕಂದ್ರೆ ಸಂಗೀತ ಉಳಿಬೇಕು, ಬೆಳಿಬೇಕು. ಚಿತ್ರದುರ್ಗದಲ್ಲಿ ಒಂದು ನಮ್ದೀಗ ನಮ್ಮ ಸಂಗೀತ ಅಂತ ಹೇಳ್ಕೊಳ್ಳಿಕ್ಕೆ ನಮ್ದು ಇರೋದು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ. ಆ ಸಂಗೀತ ಉಳಿದು ಬೆಳೆದು ನೂರಾರು ವರ್ಷ ಕಾಲ ಉಳಿದ್ರೆ ಚಿತ್ರದುರ್ಗದಲ್ಲಿ ಅದೇನಪ್ಪಾ ಅಂದ್ರೆ ನಮಗೆ ಏನ್ ಖುಷಿ ಅಂದ್ರೆ ನಾವು ಆ ಪರಂಪರೆಯನ್ನು ಚಿತ್ರದುರ್ಗದಲ್ಲಿ ಪ್ರಾರಂಭ ಮಾಡಿದ್ವಿ ಅನ್ನೋದೇ ನಮಗೊಂದು ದೊಡ್ಡ ಖುಷಿ. ಅದಕ್ಕಿಂತ ಹೆಚ್ಚಿಂದ ನಮ್ಗೆ ಏನೂ ಎಕ್ಸ್ಪೆಕ್ಟೇಷನ್ ಇಲ್ಲ.
ಆ, ಇಷ್ಟೊತ್ತವರೆಗೂ ನಮ್ಮ ಪಿ ಜಿ ಜೊತೆ ಮಾತಾಡಿದ್ರು. ನಿಮ್ಮ ಎಲ್ಲ ಕನಸುಗಳು ಈಡೇರಲಿ ಅಂತ ನಾವು ದೇವರ ಪ್ರಾರ್ಥಿಸ್ತೀವಿ. ನಮಸ್ತೆ.
Thank you sir, ಧನ್ಯವಾದ.